ಇಲ್ಲ, ಅದು ಏನಾದ್ರೂ ಸುಳ್ಳು ಅಂತಾದ್ರೆ ಇಲ್ಲಿ ಏನೋ ಇದೆ ಚಂದ್ರಕಲಾ, 100% ಇಲ್ಲಿ ಏನೋ ಇದೆ.
ಇವರು ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಅರ್ಥ. ಹೌದು, ಷಡ್ಯಂತ್ರ ಇದೆ.
ನಮ್ಮ ಧರ್ಮದ ವಿರುದ್ಧ ಅಥವಾ ಕ್ಷೇತ್ರದ ವಿರುದ್ಧ.
ಅಲ್ಲ ದಿವಿತ್, ನನಗೆ ಒಂದೇನ್ ಗೊತ್ತಾ, ಇಲ್ಲಿ ಒಂದ್ ಅನ್ಸ್ತಾ ಇರೋದು ಅಂದ್ರೆ, ಯಾಕೆ ಇವರೆಲ್ಲ ಯಾಕೆ ಧರ್ಮದ ವಿರುದ್ಧವಾಗಿ ಯಾಕೆ ಬರ್ತಾರೆ ಅಂತ ಒಂದೊಂದ್ಸರಿ ಅನ್ಸುತ್ತೆ.
ಹ್ಮ್
ಈಗ ಅವ್ರು ಕೊಡ್ತಾ ಇರುವಂತಹ ಹೇಳಿಕೆ ಮೇ ಬಿ ನಿಜ ಆಗಿರ್ಬೋದೇನೋ.
ಹ್ಮ್ ಹೌದು.
If in case ಏನಾದ್ರೂ ನಿಜ ಆಗಿಲ್ಲ ಅಂತಂದ್ರೆ ಯಾಕೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಇವರೆಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹ್ಮ್ ಹೌದು.
ಇವ್ರಿಗೆ ಅದರಿಂದ ಏನ್ ಲಾಭ ಅಂತ.
ಏನ್ ಲಾಭನೋ ಏನೋ, ಲಾಭ ಏನ್ ಹೇಳಿ?
ಹ್ಮ್ ಹ್ಮ್
ನಮ್ಮ ಧರ್ಮವನ್ನು ಮಟ್ಟ ಹಾಕೋದ್ರಿಂದ ಅವ್ರಿಗೇನೋ ಒಂಥರ ಕಿಕ್ಕು, ಖುಷಿ ಸಿಗುತ್ತೆ. ಏನ್ ಸಿಗುತ್ತೆ ಅದರಲ್ಲಿ? ನಾವೆಲ್ಲರೂ ಒಂದೇ ಒಂದೇ ಅಂತ ಓಡಾಡ್ತಿರ್ಬೇಕಾದ್ರೆ ಒಂದು ವೇಳೆ ಏನಾದರೂ ಕ್ಷೇತ್ರಕ್ಕೆ ಕಳಂಕ ತರೋ ಕೆಲಸ ಏನಾದರೂ ನೀವುಗಳೇನಾದರೂ ಸೇರ್ಕೊಂಡು ಮಾಡ್ತಾ ಇದ್ರೆ ಸತ್ಯವಾಗ್ಲೂ ಹೇಳ್ತೀವಿ, ಬೇರೆನೇ ಕತೆ ಆಗುತ್ತೆ.
ಬಹಳ ತಪ್ಪು ತಪ್ಪು. ಹ್ಮ್ ಹೌದು.
ಅಲ್ಲ, ಫಸ್ಟ್ ಆಫ್ ಆಲ್ ನೀವು ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ. ಮಾಡೋ ಪ್ರಯತ್ನಗಳನ್ನು ನೀವೇನಾದರೂ ನಡೆಸಿದ್ದರೆ ನಾವು ಬಿಡಲ್ಲ, ನಾವು ಬಿಡಲ್ಲ.
ಹ್ಮ್ ಹೌದು.
ನೀವು ಸೌಜನ್ಯಳಿಗೆ ನ್ಯಾಯ ಕೊಡಿಸೋ ನೆಪದಲ್ಲಿ, ಧರ್ಮಸ್ಥಳದಲ್ಲಿ ಅನ್ಯಾಯ ಆಗಿದ್ರು ಕೂಡ ಶಿಕ್ಷೆ ಕೊಡಿಸೋ ನೆಪದಲ್ಲಿ, ಅಥವಾ ಅದನ್ನು ಶಿಕ್ಷೆ ಕೊಡಿಸಿ ನ್ಯಾಯ ಕೊಡಿಸಿ ಬೇಡ ಅಂತ ಹೇಳಲ್ಲ.
ಏನೇನೆಲ್ಲ ಹುಟ್ಟಾಕ್ತಿದ್ದಾರೆ. ಹ್ಮ್
ನಿಮ್ಮ ಜೊತೆ ನಾವು ಜಾಯಿನ್ ಆಗ್ತೀವಿ ರೆಬಲ್ TV, ನಾನಿಲ್ಲ ಅಂತ ಹೇಳಲ್ಲ.
ಹೌದು. ನಿಜ.
ಅದು ಬಿಟ್ಟು ನಿನ್ನೆ ಸಮೀರ್ ಧರ್ಮದ ವಿರುದ್ಧ ಅಂದ್ರೆ ಅಲ್ಲಿ ಹಣವನ್ನು ಬಿಸಾಕ್ತಾರೆ ಅಂತ ಹೇಳಿಕೆ ಕೊಡೋದು ಇವೆಲ್ಲ ತಪ್ಪು ರೀ, ಬೇಡ ಅದೆಲ್ಲ.
ಅದೇ ಹಣವನ್ನ ಹಿಂಗ್ ಬಿಸಾಕ್ತಾರೆ ಅಂತ ಹೇಳಿ
ಓಕೆ, ನೆಕ್ಸ್ಟ್ ಅದೇನೋ ಏನೋ ಮೇಡಮ್ ಅವರೇನೋ ಸುಜಾತ ಅವರು ಹೇಳಿದಾರಂತಲ್ಲ, ವಿದ್ಯಾ BP ವಿದ್ಯಾ ಏನೋ ಹೇಳ್ತಾ ಇದ್ರಿ ನಮಗೆ, ಒಂದೇ ಇದರಲ್ಲಿ 7 ಥರ ಇದ್ದಾರೆ, ಒಂದೇ ಥರ ಇರ್ತಾರೆ, 7 ಜನ ಇರ್ತಾರೆ ಅಂತ ಸುಜಾತ ಭಟ್ ಅವರೇನೋ ಹೇಳಿಕೆ ಕೊಟ್ಟಿದ್ರಂತೆ.
ಒಂದೇ ತರ. ಹೌದು, ಪ್ರಪಂಚದಲ್ಲಿ ನೋಡ.
ಅದ್ರದ್ದೇನು ಬ್ರೇಕಿಂಗ್ ಇಲ್ವಾ ವಿದ್ಯಾ? ಓ ಇಲ್ಲ ಬಿಡಿ, ಹಂಗಾರೆ ನಾವೇ ಹೇಳ್ಕತ್ತೀವಿ. ಈಗ ಸುಜಾತ ಭಟ್ ಅವರು ಏನೋ ಹೇಳಿಕೆ ಕೊಟ್ಟವ್ರಂತೆ ಲೇಟೆಸ್ಟ್ ಆಗಿ, ಒಂದೇ ಪ್ರಪಂಚದಲ್ಲಿ ಒಂದೇ ರೀತಿ 7-7 ಜನ, ನೀವು ಆಗ್ಲೇ ಹೇಳಿದ್ರಲ್ಲ, 7-7 ಜನ ಇರ್ತಾರಂತೆ ಅಂತ.
ಹ್ಮ್ ಹಾ ಹಾ ಹೌದು. ಅಂದ್ರೆ ಒಂದೇ ಕುಟುಂಬದಲ್ಲಿ ಇಬ್ಬಿಬ್ರು ಇರ್ತಾರ?
ಓ, ಒಂದೇ ಕುಟುಂಬದಲ್ಲಿ ಇಬ್ಬಿಬ್ರು ಇರ್ತಾರ ಅಥವಾ ಒಂದೇ ಜಾಗದಲ್ಲಿ ಇಬ್ಬಿಬ್ರು ಇರ್ತಾರ, ಏನೋ ಗೊತ್ತ, ಪ್ರಪಂಚದಲ್ಲಿ ಇರ್ತಾರೆ.
ಅದು ಪ್ರಶ್ನೆ. ಇದು ಸ್ವಲ್ಪ ಯಾಕೋ ನಂಬೋದಕ್ಕೆ ಅಸಾಧ್ಯ.
ಆ ಎಮ್ಮನ್ ಪಾಯಿಂಟ್ಗೆ ಹೋಗೋಣ.
ಅಂದ್ರೆ ಕಂಪ್ಲೀಟ್ ಆಗಿ ಹೋಲಿಕೆ ಆಗೋದಿಲ್ಲ ದಿವಿತ್, ಕಂಪ್ಲೀಟ್ ಆಗಿ ಹೋಲಿಕೆ ಆಗೋದಿಲ್ಲ.
ಹಾಂ, ಏನೋ
ಬಟ್ ಇವರು ನೋಡಿದ್ರೆ ಆ ಕಡೆ ವಾಸಂತಿ, ಈ ಕಡೆ ಅನನ್ಯ ಭಟ್, ಒಂದೇ ಕುಟುಂಬದಲ್ಲಿ ಇಬ್ಬಿಬ್ರು.
ಈಗ ಒಂದು ಕಮೆಂಟ್ ಬಂದಿದೆ, ಔಷ್ ಅಂತೆ. ನಿನ್ನೆ ಹೇಳಿದ್ನಲ್ಲ ಔಷ್, ನಂಗೆ ನೆನಪಿದೆ. Rebel TV number 1 news Kannada real TV ಅಂತ ಇವತ್ತು ಮಾಡಿದ್ದಾನೆ comment.
Thank you, thank you, thank you.
ನಿನ್ನೆ ಕಮೆಂಟ್ ತೆಗೆದು ನೋಡಿದ್ರೆ ಅದೇ ಔಷ್ ಏನ್ ಮಾಡಿದ್ರೆ ಹೇಳಿ, ಪೇಮೆಂಟ್ ರಿಸೀವ್ಡ್, ಪೇಮೆಂಟ್ ಡನ್, ಹಂಗೆ ಹಿಂಗೆ ಅಂತ.
It's common.
ಹ್ಞೂ ಹೌದಾ? ಈಗ ವಿದ್ಯಾ ಅವರು ನಮಗೊಂದು ಲೇಟೆಸ್ಟ್ ಅಪ್ಡೇಟ್ ಕೊಡ್ತಾ ಇದ್ದಾರೆ ಕಿವಿಲಿ. ಈಗ ತಾನೇ ಹೇಳಿದಾರಂತೆ ಯಾರೋ ಸುಜಾತ ಭಟ್ ಅವರು, ಇನ್ನೂ ದಾಖಲೆಗಳನ್ನ ಇಟ್ಟಿದ್ದೇನೆ, ನಾಳೆ ನಡೆದ್ರೆ ಕೊಡ್ತೀನಿ ಅಂತ.
Okay, ಕೊಡ್ತೀನಿ
ಕೊಟ್ಬಿಡವ ತಾಯಿ, ಯಾಕೆ ಬೇಕು ನಮಗೆ? ತಾಯಿ ಮಗಳು ದೂರ ಮಾಡಿದ ಪಾಪ ನಮಗೂ ಬೇಡ, ಮಾಡ್ದವ್ರಿಗೂ ಬೇಡ.
ನಿಮ್ಗೆ. ನಿಜ.
ಎಸ್, ನೆಕ್ಸ್ಟ್ ಯೂಟ್ಯೂಬರ್ಸ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇಡಿಗೆ ದೂರಂತೆ. ಯೂಟ್ಯೂಬರ್ಸ್ ಏನ್ರಪ್ಪ ಮಾಡಿದ್ರು?
ಹ್ಮ್ ಹ್ಮ್
ಅವ್ರು ಮಾಡಿದಾರೆ ಬಿಡಿ, ಸುಳ್ಳು ಸುಳ್ಳು ಸುದ್ದಿ ಎಲ್ಲ ಹೇಳ್ತಾರ ಅವ್ರು. ಎಸ್,
ಹೌದು ಹೌದು. ಯೂಟ್ಯೂಬರ್ಸ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇಡಿಗೆ ದೂರನ್ನು ನೀಡಲಾಗಿದೆ.
ಸಿಕ್ಕವರೆಲ್ಲ ಬಾಯಿ ಬಂದಂಗೆ ಹೇಳ್ಕೊಂಡು ಹೇಳಿಕೆ ಕೊಡ್ತಿದ್ರು. ಇಡಿ ಮೆಟ್ಟಿಲೇರಿದ್ದ ಹಿಂದೂ ಪರ ಹೋರಾಟಗಾರರು, ಇಡಿ ಮೆಟ್ಟಿಲೇರಿದ್ದಾರೆ ಹಿಂದೂ ಪರ ಹೋರಾಟಗಾರರು. ಬಜರಂಗ ದಳದ ತೇಜಸ್ ಗೌಡ ಅವರಿಂದ ಇಡಿಗೆ ದೂರನ್ನ ಸಲ್ಲಿಕೆ ಮಾಡಲಾಗಿದೆ. ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಅಪಪ್ರಚಾರ ಮಾಡಲಾಗ್ತಿದೆ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ವಿಡಿಯೋ ಮಾಡೋದಕ್ಕೆ ಅಕ್ರಮ ಹಣ ಸಂದಾಯ ಶಂಕೆ ಇದೆಯಂತೆ. ಇದು ತೇಜಸ್ ಗೌಡ ಅವರು ಕೊಟ್ಟಿರುವಂತಹ ಹೇಳಿಕೆ. ವಿದೇಶಗಳಿಂದ ಕೆಲವರು ಹಣ ಪಡೆಯುವುದಾಗಿ ಮಾಹಿತಿಯನ್ನ ನನಗೆ ತಲುಪಿಸಿದ್ದಾರೆ. ವಿದೇಶದಿಂದ ಹಣ ರಫ್ತಾಗ್ತಾ ಇದೆಯಂತೆ, ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಇಡಿ ಕಚೇರಿಗೆ ದೂರನ್ನ ಸಲ್ಲಿಸಿದ್ದಾರೆ ತೇಜಸ್ ಗೌಡ ಅನ್ನುವಂಥವ್ರು. ನೋಡಿ, ಎಲ್ಲಿಂದ ಎಲ್ಲಿಗೆ ಲಿಂಕು, ವಿದೇಶದಿಂದ ಹಣ ರಫ್ತಾಗ್ತಾ ಇದೆಯಂತೆ. ನೀವ್ ಹಿಂಗೆ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿ
ಏನೋ ಅಲ್ಲ, ಇದು ಒಂದು ಆರೋಪ, ಇದು ಒಂದು ಆರೋಪ. ಹೆಂಗ ಅದು ಒಂದು ಆರೋಪನೋ ಇದು ಒಂದು ಆರೋಪ.
ಏನು ಅಲ್ಲ, ಎಷ್ಟು ಜನ ಅಂತ ತನಿಖೆ ಮಾಡೋದು ದಿವೆ?
ತನಿಖೆ ಆಗ್ಲಿ ಒಂದು ವೇಳೆ ಏನಾದ್ರು.
ದಿನಕ್ಕೆ 10 ಜನ ಉಟ್ಕೊಳ್ತಾ ಇದ್ದಾರೆ.
ಏನೋಪ್ಪ
ಈಗ SIT ಅಧಿಕಾರಿಗಳನ್ನ ಏನಾದ್ರು ಮಂಗ ಗಿಂಗ ಮಾಡ್ಕೊಂಡ್ಬಿಡ್ತಾರ ಏನ್ ಗೊತ್ತಾಗ್ತಾ ಅಲ್ಲ, ಏನ್ ಬಂದವರೆಲ್ಲ ಹಿಂಗ್ ಹೇಳಿಕೆ ಕೊಟ್ರೆ ಅಲ್ಲ.
SITಗೆ ಯಾಕೆ ಮಂಗ ಹಾಕ್ತಾರೆ? ಅಲ್ಲಿ ಇರೋರೇನೋ 10ನೇ ಕ್ಲಾಸ್ ಓದ್ದವ್ರ, IPS ಮಾಡಿದವರು, ಅವ್ರೇನು ಗಾರೆ ಕೆಲಸದವ್ರ? ಪೊಲೀಸ್ ಅವ್ರನ್ನ ಮಂಗ ಮಾಡೋಕ್ಕಾಗಲ್ಲ, ಆದ್ರೆ ಅವ್ರಿಗೆ ಹಿಂಸೆ ಕೊಡ್ಬೋದು ಇವರು.
ಅದೇ ಅದೇ ಆಗ್ತಿರೋದಲ್ವಾ, ಸುಮ್ನೆ ಕಿರಿಕಿರಿ.
ಇವರೆಲ್ಲ ಬರ್ತಾರೆ ವಿದೇಶದಿಂದ ಅಂತಾರೆ, ಅಲ್ಲಿಂದ ಅಂತಾರೆ, ಅನನ್ಯ ಭಟ್ ಅಂತಾರೆ, ವಾಸಂತಿ ಬಸಂತಿ ಇನ್ಯಾರ್ಯಾರು ಬರ್ತಾರೋ ನನಗಂತೂ ಗೊತ್ತಿಲ್ಲ.
ಹೌದು,
ಈ ಪ್ರಕರಣದಲ್ಲಿ ಇನ್ಯಾರ್ಯಾರು ಎಂಟ್ರಿ ಆಗುತ್ತೋ, ಈಗ ವಾಸಂತಿ ಎಂಟ್ರಿ ಆಯಿತು, ನೆಕ್ಸ್ಟ್ ಬಸಂತಿ ಬರ್ಬೋದು, ನೆಕ್ಸ್ಟ್ ಇನ್ಯಾವ್ಯಾವ ಅಂತಿ ಕಂತಿ ಎಲ್ಲ ಬರ್ಬೋದು, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೆ ಅದನ್ನೆಲ್ಲದನ್ನು ಕೂಡ ಇವರು ಬ್ಯಾಲೆನ್ಸ್ ಮಾಡಬೇಕಲ್ಲ SIT ಅವರು.
ಆದ್ರೆ ಅದನ್ನೇ ಹೇಳ್ತಾ ಇರೋದು. ಅಂದ್ರೆ ಪಾಪ SIT ಅಧಿಕಾರಿಗಳಿಗೆ ತಲೆನೋವು ಆಗೋಗ್ಬಿಟ್ಟಿದೆ. ಯಾವ್ದನ್ನು ಕೂಡ ರಿಜೆಕ್ಟ್ ಮಾಡಂಗಿಲ್ಲ. ನೋಡಿ, ಒಂದು ಏನಾದ್ರೂ ಅವ್ರು ಸ್ಟೆಪ್ ಬ್ಯಾಕ್ ಇಟ್ರು ಅಂತಂದ್ರೆ SIT ಅಧಿಕಾರಿಗಳ ಷಡ್ಯಂತ್ರ ಅಂತ ಬಂದ್ಬಿಡುತ್ತೆ. SIT ಅಧಿಕಾರಿಗಳು ಇದರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತ ಬಂದ್ಬಿಡುತ್ತೆ. SIT ಅಧಿಕಾರಿಗಳು ಈಗ ಯಾರೇ ಬಂದು ಏನೇ ಹೇಳಿಕೆ ಕೊಟ್ರು ಕೂಡ ಕೂಲಂಕುಷವಾಗಿ ತನಿಖೆಯನ್ನ ನಡೆಸಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ.
ಎಸ್
ಹಾಗಾಗಿ SIT ಅಧಿಕಾರಿಗಳಿಗೆ ಇದು ಬಹುದೊಡ್ಡ ತಲೆನೋವು ಅಂತಾನೆ ಹೇಳ್ಬೋದು. ಅದನ್ನ ಹೆಂಗ್ ಭೇದಿಸ್ತಾರೋ, ಹೆಂಗ್ ಇದನ್ನೆಲ್ಲ ಟಾಲರೇಟ್ ಮಾಡ್ತಾರೋ ಅನ್ನೋದೇ ಗೊತ್ತಾಗ್ತಿಲ್ಲ.
ಎಸ್ ಒಂಚೂರು ಕಮೆಂಟ್ ಕಡೆ ಹೋಗೋಣ, ಒಳ್ಳೆ ಕಮೆಂಟ್ ಬರ್ತಾ ಇದೆ.
ಹಾ ಹ್ಮ್
ಸಂದೀಪ್ ಪೂಜಾರಿ ಅಂತ, ಸಾರ್ ನಿಮಗೆ ಪೇಮೆಂಟ್ ಬಂತಾ, ನನಗೆ ಸ್ವಲ್ಪ ಕೊಡಿ, EMI ಉಂಟು ಅಂತೆ.
ಓ
ಮತ್ತು ನನ್ನ EMI ಯಾರು ಕಟ್ತೀನಿ, ನೀ ಕಟ್ತೀಯ ಬಂದು, ನಮಗೂ ಉಂಟು EMI.
Okay,
ಆಮೇಲೆ ನಿಮಗೂ ಇದೆಯಾ ವಿದ್ಯಾ ಅವರೇ? ಅವ್ರಿಗೂ ಇದೆ, ಅವ್ರಿಗೂ ಕೊಡ್ಬೇಕು, ಹಂಗೆಲ್ಲ ನಿಂಗೆ ಕೊಡೋಕ್ಕಾಗಲ್ಲ. ಆಮೇಲೆ ಯಾರೋ ರವೀಂದ್ರ ಅಂತೆ, ನೀವು ನ್ಯೂಸ್ ಮಾಡಬೇಕು ಅಂತ ಅಗತ್ಯ ಏನಿದೆ? ಆಮೇಲೆ ಅಲ್ಲ, ಅದಕ್ಕಿಂತ ಮುಂಚೆ ಸಂತಗೌಡ ಅಂತ ಚಂದ್ರಕಲಾ ಸರ್, ಬೇರೆಯವರ ಮನೆ ವಿಷಯ ಸೋಕಾಲ್ಡ್ ಮಾಧ್ಯಮಗಳಿಗೆ ಯಾಕೆ ಬೇಕು ಅಂತ.
ಹೇಳಿ ಹೇಳಿ ನಿಮ್ಗೆ
ನಾವ್ ಹೇಳೋ ವಿಷಯ ನಿಂಗೆ ಯಾಕೆ ಬೇಕು? ನೀ ಯಾಕೆ ಬಂದೆ? ನಿನಗೆ ಯಾಕೆ ಬೇಕು? ಕಂಡೋರ್ ಮನೆ ವಿಚಾರ ಹೇಳ್ತಿದ್ರೆ ನೀನು ಯಾಕೆ ಬಂದು ಕೇಳ್ತಾ ಇದೀಯಾ?
ನಿಜ.
ಕಳ್ಳ ಕಳ್ಳ ನೀನು. ಹಾಂ ಓಕೆ, ಈ ನ್ಯೂಸ್ ಮಾಡಬೇಕು ಅಂತ ಅಗತ್ಯ ಏನಿದೆ, ಮುಚ್ಕೊಂಡಿರ್ಬೋದಲ್ವಾ ಅಂತ ರವೀಂದ್ರ.
ಹ್ಮ್
ಸರಿ ಬಿಡಪ್ಪ, ನಾಳೆಯಿಂದ ದರ್ಶನ್ ಮಾಡೋಣ ಬಿಡಿ ಹಂಗಾರೆ.
ಹ್ಮ್
ದರ್ಶನ್ ಮಾಡಿದ್ರೆ ಧರ್ಮಸ್ಥಳ ಎಲ್ಲಿ ಅಂತ ಕೇಳ್ತಾರೆ, ಧರ್ಮಸ್ಥಳ ಮಾಡಿದ್ರೆ ಈ ನ್ಯೂಸ್ ಯಾಕೆ ಮಾಡ್ತಿದ್ದೀರ ಅಂತ ಕೇಳ್ತಾರೆ.
ಧರ್ಮಸ್ಥಳ ಮಾಡಿದ್ರೆ ದರ್ಶನ ಎಲ್ಲಿ ಅಂತ ಕೇಳ್ತಾರೆ.
ಓ, ಒಂದು ಕೆಲಸ ಮಾಡ್ತೀವಿ, ಬಾಗ್ಲಾಕೊಂಡು ಹೋಗ್ಬಿಡ್ತೀವಿ, ಬಂದು ಎಲ್ರಿಗೂ ಸಂಬಳ ಕೊಡಿ, ನೀವು ಬಂದು EMI ಕಟ್ಟಿ.
ಹ್ಮ್
ಎಸ್ ನೋಡಿ, ಸಪೋರ್ಟ್ ಮಾಡಿ. ನಾವು ಸೀರಿಯಸ್ ಆಗಿ ಹೇಳೋದಾದ್ರೆ, ಯಾರೋ ಕಮೆಂಟ್ ಮಾಡ್ತಿದ್ದೀರಲ್ಲ ಅವರಿಗೆಲ್ಲ ಸೀರಿಯಸ್ ಆಗಿ ಹೇಳೋದಾದ್ರೆ, ತನಿಖೆಯ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಅದನ್ನ ಕೇಳಿ ಅಂತ ಅಂದಿದ್ದು ನಾವು.
ಹ್ಮ್ ಮುಚ್ಕೊಂಡಿರಿ, ಆ ಇರಿ, ಈ ಇರಿ.
ಯಾಕೆ ಬೇಕವೆಲ್ಲ? ಆಮೇಲೆ ಸುದ್ದಿನ ಸುದ್ದಿ ಥರನೇ ಹೇಳ್ತಾ ಇದೀವಿ ನಾವು. ನಾವು ಏನಾಗ್ತಾ ಇದೆ ಅದನ್ನೇ ಹೇಳ್ತಾ ಇದ್ದೀವಿ. ಅವ್ರು ಯಾರೋ ದೂರು ಕೊಡ್ತಾ ಇದ್ದಾರೆ, ಓಕೆ ಅಷ್ಟೇ.
ತೇಜಸ್ ಗೌಡ ಅಂತವ್ರು
ನಿಮಗೇನಾದರೂ ನೋಡೋದಕ್ಕೆ ಇಷ್ಟ ಇಲ್ವಾ, ಲೈವ್ ಆಫ್ ಮಾಡಿ ಬಿಡಿ.
ಮಲ್ಕೊಳ್ಳಿ.
ನೋಡೋರು ನೋಡ್ತಾರೆ, ನಮ್ಮ ಅಭಿಮಾನಿಗಳು ಇದ್ದಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ಯಾವುದೋ ಇನ್ನೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು ಬೈಟು? ತೇಜಸ್ ಗೌಡ ಅವರ ಬೈಟ್ ಇದೆಯಾ?
ಹ್ಮ್
ಪ್ಲೇ ಮಾಡಿ ಅದು. ತೇಜಸ್ ಬಜರಂಗದಳ ಸದಸ್ಯ ತೇಜಸ್ ಗೌಡ ಅವರು ಏನೋ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ, ನೋಡೋಣ.
ದಿನಗಳಿಂದ ನಿರಂತರವಾಗಿ ನಮ್ಮ ಪುಣ್ಯಕ್ಷೇತ್ರ Dharmasthala ಬಗ್ಗೆ ಅವಹೇಳನಕಾರವಾಗಿ ಹೇಳಿಕೆ ಮಾಡಿ ಚಿತ್ರೀಕರಿಸಿ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜು ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಹರಿಬಿಡ್ತಿದ್ದಾರೆ. ಇದನ್ನ ಕಡಿವಾಣ ಹಾಕ್ಬೇಕು ಅಂತ ನಾನು ಹೋದ್ವಾರ ತಾನೇ IG ಮತ್ತೆ DG ಅಂತ ದೂರು ನೀಡಿದೆ. ಯಾವ ಯಾವ ಸಾಮಾಜಿಕ ಜಾಲತಾಣ ಮತ್ತೆ ಪೇಜ್ಗಳು ನಿರಂತರವಾಗಿ ನಮ್ಮ ಪುಣ್ಯಕ್ಷೇತ್ರ Dharmasthala ಬಗ್ಗೆ ಅವಹೇಳನ ಮಾಡ್ತಿದ್ರೆ ಆಕ್ಷನ್ ತಗೋಬೇಕು ಅಂತ. ಈಗ ಕೆಲವೊಂದು ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿರೋ ಹಾಗೆ ಈ ಯೂಟ್ಯೂಬ್ ವಿಡಿಯೋಗಳು ಮತ್ತೆ ಕೆಲವೊಂದು ವಿಡಿಯೋಗಳಿಗೆ ಎಲ್ಲೋ ಒಂದ್ ಕಡೆ ಹೊರದೇಶದ ಹಣದ ಮೂಲ ಬಂದಿರಬೇಕು ಅಂತ ಚರ್ಚೆ ಆಗ್ತಿದೆ. ಈ ಚರ್ಚೆನ ಸತ್ಯಾಸತ್ಯತೆ ಬಗ್ಗೆ ಈ ತನಿಖೆ ಆಗ್ಬೇಕು ಅಂತ ನಾನು ಇವತ್ತು ಇಡಿ ಕಚೇರಿಗೆ ಬಂದು ಇಡಿಗೆ ನಾನು ದೂರು ಕೊಟ್ಟಿದ್ದೀನಿ. ಇಡಿ ಮತ್ತೆ NIA ಜಂಟಿಯಾಗಿ ತನಿಖೆ ಮಾಡ್ತಾರೆ ಮಾತ್ರ ಇದ್ರ ಹಿಂದೆ ಯಾರಿದ್ದಾರೆ, ಇದರ ಮೂಲ ಉದ್ದೇಶ ಏನು, ಇವ್ರಿಗೆ ಎಲ್ಲಿಂದ ಹಣದ ಮೂಲ ಬರ್ತಿದೆ, ಈ ಮಟ್ಟಕ್ಕೆ AI technology use ಮಾಡ್ಕೊಂಡು ವಿಡಿಯೋ ಮಾಡಬೇಕು ಅಂದ್ರೆ ಇವರಿಗೆ ಮೂಲ ಆದಾಯದ ಮೂಲ ಏನು, ಎಲ್ಲಾನು ತನಿಖೆ ಮಾಡಬೇಕು ಅಂತ ಇದು ಇಡಿ ಕಚೇರಿಗೆ ದೂರು.
ಒಂದು AV ಇದೆ, ನೋಡ್ಬಿಡೋಣ.
ಹ್ಮ್
ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತ ಹೇಳಿ ಯುವ ಬ್ರಿಗೇಡ್ನಿಂದ ತಹಶೀಲ್ದಾರ್ಗೆ ದೂರು ಸಲ್ಲಿಸಲಾಗಿದೆ. ಧರ್ಮಸ್ಥಳ ಘನತೆಗೆ ಧಕ್ಕೆ ತರುವವರನ್ನ ತಕ್ಷಣ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಯುವ ಬ್ರಿಗೇಡ್ನ ತಹಶೀಲ್ದಾರ್ಗೆ ದೂರು ನೀಡಲಾಗಿದೆ.
ಹೌದು,
Dharmasthala ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣನವರ ಹಾಗೂ ಸಮೀರ್ನನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ಗಿರೀಶ್ ಆಗ್ರಹಿಸಿದ್ದಾರೆ.
ಸ್ಪಂದನ್, ಇದು ಏವಿ ಕಣಪ್ಪ, ಏನ್ ಮಾಡ್ತಾ ಇದೀಯಾ? ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತ ಹೇಳಿ ಯುವ ಬ್ರಿಗೇಡ್ನಿಂದ ತಹಶೀಲ್ದಾರ್ಗೆ ದೂರು ಸಲ್ಲಿಸಲಾಗಿದೆಯಂತೆ. ಆ ಲೆಟರ್ ಕೂಡ ಇಲ್ಲೇ ಇದೆ, ಯುವ ಬ್ರಿಗೇಡ್ನಿಂದ. ಯುವ ಬ್ರಿಗೇಡ್ ಗೊತ್ತಲ್ಲ ಯಾರ್ದು ಅಂತೇಳಿ.
ಎಸ್ ಎಸ್ ಗುಡ್. ನೋಡಿ, ಅದರಲ್ಲೇ ಕೊಟ್ಬಿಟ್ಟಿದ್ದಾರೆ, ಆಗ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ.
ಎಸ್.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರು, ಹಾಗೆ ಏನು ಸಮೀರ್ MD, ಈ ಮೂರ್ ಜನ ತಕ್ಷಣವೇ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಹ್ಮ್
ಹೆಂಗೆ ಅಂತಂದ್ರೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹಲ್ಚಲನ್ನ ಕ್ರಿಯೇಟ್ ಮಾಡಿರುವಂತಹ ವ್ಯಕ್ತಿಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ.
ಹ್ಮ್
ಈ ಮೂವರನ್ನ ಯಾಕೆ ಬಂಧಿಸಬಾರ್ದು ಅಂತ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಪ್ರಶ್ನೆಯನ್ನ ಮಾಡಿದ್ರು.
ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ಅನಾಮಿಕನನ್ನು ಕೂಡ ತತ್ಕ್ಷಣವೇ ಬಂಧಿಸಬಿಡಿ, ಆತ ಹೇಳಿದ್ದೆಲ್ಲ ಸುಳ್ಳು ಅಂತನೂ ಕೂಡ ಬಿಜೆಪಿ ನಾಯಕರು ಆಗ್ರಹಿಸಿದ್ರ ಬೆನ್ನಲ್ಲೇ ಈಗ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆರೋಪ ಮಾಡಿರೋರಿಗೆ ಏನು ಯುವ ಬ್ರಿಗೇಡ್ನಿಂದ ತಹಶೀಲ್ದಾರ್ ಅವರಿಗೆ ದೂರನ್ನು ಕೂಡ ಸಲ್ಲಿಕೆ ಮಾಡಲಾಗಿದ್ದು, ಧರ್ಮಸ್ಥಳ ಘನತೆಗೆ ಧಕ್ಕೆ ತರ್ತಾ ಇರುವಂತಹ ಈ ಮೂವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಗಮನಿಸ್ತಾ ಇದ್ದೀರಿ.
ಹ್ಮ್ ಹ್ಮ್ ಓಕೆ ಓಕೆ. ನೀವು ದೂರು ಕೊಡೋದಕ್ಕಿಂತ ಮುಂಚೆ ಸ್ವಲ್ಪ ತಾಳ್ಮೆಯಿಂದ ಇರಿ, ತನಿಖೆ ಆಗ್ತಾ ಇದೆಯಲ್ಲ.
ಇದೆಲ್ಲ ಇನ್ನು 10% ಅಷ್ಟೇ ಆಗಿರೋದು, ಇನ್ನು 90% ಇದೆ.
ಗೃಹ ಸಚಿವರು ಹೇಳಿಲ್ವಾ ಅಲ್ಲಿ ಅಲ್ಲಿ ಏನೋ ಇದೆ ಇನ್ನೂ 10% ಅಷ್ಟೇ. ಅದೆಂಗೆ ನೀವು ಅಪಪ್ರಚಾರ ಅಂತ ಥಿಂಕ್ ಮಾಡ್ಬಿಡ್ತೀರಾ? ಅದೆಂಗೆ ನೀವೇ ಡಿಸಿಷನ್ ಕನ್ಕ್ಲೂಷನ್ಗೆ ಬಂದುಬಿಟ್ರಿ? ಇನ್ನೂ ಇದೆ, ಇನ್ನೂ ಇದೆ, ಮುಂದೈತೆ, ಇನ್ನೂ ಇರಿ.
ಇವರೇ ಡಿಸಿಷನ್ ಮೇಕರ್ಸ್ ಇಲ್ಲ.
ಓಕೆ, ಯಾರೋ ಮಾತಾಡಿದಾರಂತೆ ನೋಡೋಣ, ಅವ್ರೇನು ಮಾತಾಡಿದಾರೆ ನೋಡೋಣ.